ನಮಸ್ಕಾರ ಸ್ನೇಹಿತರೆ, ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 16ನೇ ಭಾಗವನ್ನು. ಸಿಂಧು ಗ್ರೂಪ್ ಆಫ್ ಕಂಪನೀಸ್ ದೊಡ್ಡ ತಲೆಬರಹವನ್ನು ಹೊಂದಿದ್ದ ಬೃಹತ್ ಕಟ್ಟಡದ ಮುಂದೆ ನಿಂತಿದ್ದರು ಭಾರ್ಗವ್. ತಲೆ ಎತ್ತಿ ನೋಡಲು ಸಹ ಆಗದಷ್ಟು ಬೃಹತ್ತಾಕಾರವಾಗಿತ್ತು ಆ ಕಟ್ಟಡ. ನಿಟ್ಟುಸಿರೊಂದನ್ನು ಹೊರಚೆಲ್ಲಿ ಒಳನಡೆದರು. ಮುಂಬಾಗಿಲಲ್ಲೇ ನಿಂತಿದ್ದ ಸೆಕ್ಯೂರಿಟಿ ಫುಲ್ ಚೆಕಪ್ ಮಾಡಿದ ನಂತರವೇ ಒಳಗೆ ಬಿಟ್ಟಿದ್ದು. ಒಳ ನಡೆದು ಅಲ್ಲೇ ಇದ್ದ ರಿಸೆಪ್ಷನಿಸ್ಟ್ ಹತ್ತಿರ ಬಂದವರು ಕೆಲವೊಂದು ಫಾರ್ಮಾಲಿಟೀಸ್ ಮುಗಿಸಿಕೊಂಡು ಬಾಸ್ ಕ್ಯಾಬಿನ್ ದಾರಿ ತೋರಿದರು. ಲಿಫ್ಟ್ ಬಳಿ ನಿಂತವರಿಗೆ ಆ ಕಂಪನಿಯ ರೂಲ್ಸ್ಗಳು ತುಂಬ ವಿಚಿತ್ರವೆನಿಸಿದರೂ ಅವರು ಇಂಪ್ಲಿಮೆಂಟ್ ಮಾಡಿಕೊಂಡಿದ್ದ ರೀತಿಗೆ ಬೆರಗಾದರು. ತೀರಾ ಜಪಾನೀಸ್ ಟೆಕ್ನಾಲಜಿಯನ್ನು ಅಳವಡಿಸಿಕೊಂಡಿದ್ದರು. ವರ್ಕರ್ಸ್ ಮಾತು, ವಿನಯ, ಶಿಸ್ತು, ಕೆಲಸದ ವೈಖರಿ ಅವರನ್ನು ಬೆರಗಾಗಿಸಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಸಮಯಕ್ಕೆ ಕೊಡುತ್ತಿದ್ದ ಮಹತ್ವದ ಅರಿವಾಗಿತ್ತು ಭಾರ್ಗವ್ ಅವರಿಗೆ. ಫುಲ್ ಸಿಸ್ಟಮ್ಯಾಟಿಕ್ ಅನಿಸಿತ್ತು ಅಲ್ಲಿನ ರೀತಿ ನೀತಿ. ಬಾಗಿಲು ತೆರೆದುಕೊಂಡಾಗ ಒಳ ಹೋಗಿ ನಿಂತು ರಿಸೆಪ್ಷನಿಸ್ಟ್ ಹೇಳಿದ್ದ ಫ್ಲೋರ್ನ ಬಟನ್ ಪ್ರೆಸ್ ಮಾಡಿದ್ದರು. ಎಸಿಯಿಂದ ಬೀಸಿ ಬರುತ್ತಿದ್ದ ಗಾಳಿಗೆ ಲ್ಯಾವೆಂಡರ್ ಸುಗಂಧವನ್ನು ಅಳವಡಿಸಿ ಗಾಳಿಯ ಜೊತೆ ಮೈಲ್ಡಾಗಿ ಬೆರೆತು ರಿಲ್ಯಾಕ್ಸ್ ಫೀಲ್ ಬರುವಂತಿತ್ತು. ಬೆರಗಾದ ಕಣ್ಣುಗಳಿಂದ ಇದನ್ನೆಲ್ಲ ಗಮನಿಸುತ್ತಿದ್ದರು ಭಾರ್ಗವ್. ಏನ್ರಿ ನೀವು, ಅವನಷ್ಟು ಮೂವ್ ಆಗ್ತಾ ಇದ್ರು ನೀವೇನು ರೆಸ್ಪಾನ್ಸ್ ಮಾಡದೆ ಸುಮ್ಮನೆ ಇದ್ರಿ? ಕೋಪದಲ್ಲಿ ಕನಲಿದನು ವಿವೇಕ್. ಅಳು ಬಿಟ್ಟು ಅವಳ ಬಳಿ ಬೇರೆ ಉತ್ತರವಿರಲಿಲ್ಲ. ಅವಳನ್ನೇ ತಿನ್ನುವಂತೆ ನೋಡಿದವನು ಸ್ಟೇರಿಂಗ್ ಮೇಲೆ ಬಲವಾಗಿ ಗುದ್ದಿದನು. ತಕ್ಷಣ ಬೆಚ್ಚಿದವಳು ದುಪ್ಪಟ್ಟ ಬಾಯಿಗೆ ಒತ್ತಿ ಹಿಡಿದು ಬಿಕ್ಕಿದಳು. ಅವಳ ಅಳು ನೋಡಿ ಮರುಗಿದನು ವಿವೇಕ್. ಮುಂದೇನು ಮಾತನಾಡದೆ ಸುಮ್ಮನೆ ಕಾರು ಚಲಾಯಿಸಿದನು. ಶಾರದಮ್ಮ, ಶಾರದಮ್ಮ! ಹಾರುವ ಹೆಜ್ಜೆಯಲ್ಲಿ ಮೆಟ್ಟಿಲು ಇಳಿಯುತ್ತಾ ಬಂದಳು ಪ್ರಣತಿ. ಅಡಿಗೆ ಮನೆಯಲ್ಲಿ ಇದ್ದವರು ಅವಳ ಕೂಗಿಗೆ ಹೊರಬಂದರು. ಸೀರೆಯ ನೆರಿಗೆಯನ್ನು ಚಿಮ್ಮಿಸುತ್ತಾ ಹಾರುವ ನಡಿಗೆಯಲ್ಲಿ ಮೆಟ್ಟಿಲನ್ನು ಇಳಿಯುತ್ತಿದ್ದ ಹುಡುಗಿಯನ್ನು ನೋಡಿ ಶಾರದಮ್ಮರ ಕಂಗಳಲ್ಲಿ ತೃಪ್ತಿಯ ಕಣ್ಣೀರು ಮನೆ ಮಾಡಿತ್ತು. ಬಂದವಳು ಅವರ ಕಾಲಿಗೆ ಎರಗಿದಾಗ ಮುಜುಗರಪಟ್ಟಂತೆ ಹಿಂದೆ ಸರಿದರು. ಇದೇನು ಮಾಡ್ತಿದ್ದಿ ತಾಯಿ? ಅವಳನ್ನು ಮುಟ್ಟಿ ಕಣ್ಣಿಗೊತ್ತಿಕೊಂಡರು. ಆಶೀರ್ವಾದ ತಗೊಳ್ತಿದ್ದೀನಿ. ಯಾಕೆ ಶಾರದಮ್ಮ, ನನಗೆ ಆಶೀರ್ವಾದ ಮಾಡಲ್ವಾ? ಮುದ್ದಾಗಿ ಕೇಳಿದಳು. ಆ ದೇವ್ರ ಬಳಿ ನಾನು ಪ್ರತಿದಿನ ನಿನಗಾಗಿ ಪ್ರಾರ್ಥನೆ ಮಾಡ್ತೀನಿ ಕಂದ, ನನಗಿಂತ ಆ ದೇವ್ರ ಆಶೀರ್ವಾದ ನಿನ್ನ ಮೇಲಿದೆ. ಅವಳ ಮೊಗ ಸವರಿದರು. ಕಾಣದ ದೇವರಲ್ಲಿ ನೀವು ಮೊರೆ ಇಟ್ಟರೆ ನನಗೆ ಕಾಣೋ ದೇವರುಗಳು ನೀವು ಪಪ್ಪ ಶಾರದಮ್ಮ. ಅವರನ್ನು ಅಪ್ಪಿದಳು. ನನ್ನ ಕಂದ. ಅವಳ ಮೊಗ ಸವರಿ ದೃಷ್ಟಿ ತೆಗೆದು ನನ್ನದೇ ದೃಷ್ಟಿ ತಾಗಿದೆ ನಿನಗೆ ಎಂದರು. ಅವರ ಪ್ರೀತಿಯ ಅಪ್ಪುಗೆಯನ್ನು ಪಡೆದವಳ ಮೊಗದಲ್ಲಿ ನಗುವಿನ ರೇಖೆಗಳ ನಲಿದಾಟವಾಗಿತ್ತು.
ನಾನಿವತ್ತು ಪಪ್ಪನ ಜೊತೆ ಮಾತಾಡಲ್ಲ, ಗಂಟೆ ಆಗಲೇ 10 ಮೇಲಾಗಿದೆ, ಒಂದು ಗುಡ್ ಮಾರ್ನಿಂಗ್ ಕೂಡ ಹೇಳ್ದೆ ನನ್ನ ಬಿಟ್ಟು ಹೊರಟೋಗಿದ್ದಾರೆ ದುಮುಗುಡುತ್ತಾ ಹೇಳಿದಳು. ಅಪ್ಪ ಮಗಳ ಬಾಂಧವ್ಯದ ಅರಿವಿದ್ದ ಶಾರದಮ್ಮ ಜೋರಾಗಿ ನಕ್ಕರು. ನೀವು ನಗಬೇಡಿ, ನನಗೆ ಕೋಪ ಬಂದಿದೆ, ಕೈಕಟ್ಟಿ ನಿಂತು ಮುಖ ಊದಿಸಿದಳು. ಆಯ್ತಾಯ್ತು, ತಿಂಡಿ ತಿನ್ನು ಬಾ, ನಗುತ್ತಲೇ ಕರೆದರು. ನನಗೀಗ ಬೇಡ, ಪಪ್ಪ ಬರೋವರೆಗೂ ನಾನು ತಿನ್ನಲ್ಲ, ರಚ್ಚೆ ಹಿಡಿದ ಮಗುವಿನಂತೆ ಮೂತಿ ತಿರುವಿದಳು. ಕರೆ ಬಂದ ಸದ್ದಿಗೆ ಫೋನ್ ತೆಗೆದು ನೋಡಲು ಅವರಪ್ಪನ ವಿಡಿಯೋ ಕಾಲ್ ಬಂದಿತ್ತು. ಬಟ್ಟಲು ಕಂಗಳು ಅರಳಿದ್ದವು. ಕುಣಿಯುತ್ತಲೇ ಕಾಲ್ ಪಿಕ್ ಮಾಡಿದ್ದಳು. ಪಪ್ಪಾ, ಅವಳ ಕಂಗಳು ಮಿಂಚಿದವು. ಗುಡ್ ಮಾರ್ನಿಂಗ್ ಬಂಗಾರ, ಫೋನಲ್ಲೇ ಮುತ್ತೊಂದನ್ನು ರವಾನಿಸಿದರು ಭಾರ್ಗವ್. ನನಗೆ ಹೇಳ್ದೆ ಹೋಗಿದ್ದೀರಿ ಪಪ್ಪ, ಮೂತಿಯುಬ್ಬಿಸಿದಳು. ನಾನು ಹೇಳಿಸ್ದಾಗ ರಿಕ್ವೆಸ್ಟ್ ಮಾಡಿ ಮಲ್ಕೊಂಡೆ, ಮೊಗದ ತುಂಬ ನಗು ತುಂಬಿ ಹೇಳಿದರು. ಅಪ್ಪನ ಮೊಗವನ್ನು ನೋಡಿದವಳಿಗೆ ನಿರಾಳವಾಗಿತ್ತು. ನೀವು ಹೋಗಿರೋ ಕೆಲಸ ಶುಭವಾಗಲಿ ಪಪ್ಪ, ನಿಮಗಾಗಿ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡಿ, ಫೋನಲ್ಲೇ ಮುತ್ತೊಂದನ್ನು ರವಾನಿಸಿದಳು. ಇರಮ್ಮ ಎಂದು ತಡೆದವರು, ಏನಿವತ್ತು ನನ್ನ ಕಂದ ಸೀರೆಯಲ್ಲಿ ಮಿಂಚುತ್ತಿದೆ, ಮಗಳ ಮೇಲೆ ನೋಟ ಸ್ಥಿರವಾಗಿತ್ತು ಅವರದು. ದೇವಸ್ಥಾನಕ್ಕೆ ಹೋಗೋಕೆ ಪಪ್ಪ, ನಸು ನಕ್ಕಳು. ಒಳ್ಳೆಯದಾಗಲಿ ಕಂದ ಹೇಳುತ್ತಿರುವಾಗಲೇ ಅವರು ಹೋಗಬೇಕಿದ್ದ ಫ್ಲೋರ್ ಬಂದಿತ್ತು. ಫೋನ್ ಕಟ್ ಮಾಡಿದವರು ಅತ್ತ ನಡೆದರು. ಅವರ ಹಿಂದೆಯೇ ಸ್ವಲ್ಪ ದೂರದಲ್ಲಿ ನಡೆದು ಬರುತ್ತಿದ್ದರು ವಿವೇಕ್ ಹಾಗೂ ಸುಮಾ. ನಾಲ್ಕು ದಿಕ್ಕಿನಲ್ಲೂ ನವೀನ ಮಾದರಿಯ ಲಿಫ್ಟನ್ನು ಹೊಂದಿತ್ತು ಆ ಬೃಹತ್ ಕಂಪನಿ. ಅಲ್ಲೇ ಹೋಗುತ್ತಿದ್ದ ಒಬ್ಬ ವ್ಯಕ್ತಿಯ ಬಳಿ ವಿಚಾರಿಸಿದ ಭಾರ್ಗವ್ ಬಾಸ್ ಇದ್ದ ಕ್ಯಾಬಿನ್ ಬಳಿ ನಡೆದರು. ಹಲೋ ಎನ್ನುತ್ತಾ ಬಂದವರು ಎದುರಿಗಿದ್ದ ವ್ಯಕ್ತಿಯನ್ನು ನೋಡಿ ಕಂಗಳನ್ನು ಅರಳಿಸಿದರು. ಅವರ ಹೃದಯ ಲಘುವಾಗಿ ಕಂಪಿಸಿತ್ತು. ಉಸಿರನ್ನು ಮೇಲಕ್ಕೆ ತೆಗೆದುಕೊಂಡವರು ಎದೆ ಹಿಡಿದು ಹಾಗೆಯೇ ನೆಲಕ್ಕುರುಳಿದರು. ಅವರ ಕಣ್ಣಲ್ಲಿದ್ದ ಭಯ ತುಂಬಿದ ಅಚ್ಚರಿ ಅವರ ಎದುರಿಗಿದ್ದ ವ್ಯಕ್ತಿಗಷ್ಟೇ ಅರಿವಾಗಿತ್ತು. ಹಿಂದೆ ಬರುತ್ತಿದ್ದ ವಿವೇಕ್ ಸುಮಾ ಓಡಿ ಬರುವಷ್ಟರಲ್ಲಿ ಗೌತಮ್ ತೋಳಿಗೆ ಎದೆ ಹಿಡಿದು ಒರಗಿದರವರು. ಅಂಕಲ್ ಎಂದಷ್ಟೇ ಹೇಳಲು ಸಮರ್ಥನಾದನವನು. ವಿವೇಕ್, ಕ್ವಿಕ್, ಆಂಬ್ಯುಲೆನ್ಸ್ ಬರೋ ಕೇಳು. ಕ್ಷಣ ಮಾತ್ರದಲ್ಲಿ ನಡೆದು ಹೋಗಿತ್ತು. ಮೊದಲೇ ನೋವಲ್ಲಿದ್ದ ಸುಮಾ ಭಾರ್ಗವ್ ಅವರನ್ನು ನೋಡಿ ಕುಸಿದು ಕುಳಿತಳು. ಅವಳಲ್ಲಿ ಮರೆಯಾಗಿ ಕುಳಿತಿದ್ದ ಪಾಪ ಪ್ರಜ್ಞೆ ದುತ್ತನೆ ಕಣ್ಣ ಮುಂದೆ ಬಂದಿತ್ತು. ಸುಮಾ, ಇದು ಪ್ಯಾನಿಕ್ ಆಗೋ ಟೈಮಲ್ಲ, ಕ್ವಿಕ್. ಗೌತಮ್ ಅವಳನ್ನು ಹತ್ತಿರ ಕರೆದು ಅವಳ ತೊಡೆಯ ಮೇಲೆ ಮಲಗಿಸಿ ವಿವೇಕ್ನ ಹಿಂದೆ ಓಡಿದನು. ಏನಾಯಿತು? ಆತಂಕ ತುಂಬಿತ್ತು ಅವನ ದನಿಯಲ್ಲಿ. ಡ್ರೈವರ್ ಇನ್ನೂ ಬಂದಿಲ್ವಂತೆ ಬಾಸ್, ಗಾಬರಿಯಿಂದ ಹೇಳಿದನು ವಿವೇಕ್.
ಡ್ಯಾಮಿಟ್! ಗಾಳಿಗೆ ಮುಷ್ಟಿಯಲ್ಲಿ ಗುದ್ದಿದವನು, ಈಗಿಂದಲೇ ಅವನನ್ನು ಫೈರ್ ಮಾಡು. ಭಾರ್ಗವ್ ಕಡೆ ನೋಡಿ, ಯೋಚನೆ ಮಾಡುವಷ್ಟು ಟೈಮ್ ಇಲ್ಲ, ಬಾ ಎಂದವನು ದಾಪುಗಾಲು ಹಾಕುತ್ತಾ ಅವರತ್ತ ನಡೆದನು. ಕ್ಷಣ ಮಾತ್ರದಲ್ಲಿ ನಡೆದು ಹೋದ ಘಟನೆ. ವಿವೇಕ್ ಬ್ಲ್ಯಾಂಕ್ ಆಗಿ ಬಿಟ್ಟಿದ್ದನು. ತಕ್ಷಣಕ್ಕೆ ಪ್ರತಿಕ್ರಿಯಿಸಲಾಗಲಿಲ್ಲ ಅವನಿಗೆ. ಈಡಿಯಟ್, ಕಮ್ ಫಾಸ್ಟ್ ಗದರಿದನು ಗೌತಮ್. ತನ್ನ ಹೆಗಲ ಮೇಲೆ ಅವರನ್ನು ಹೊತ್ತವನು ಹಾರುವ ನಡಿಗೆಯಲ್ಲಿ ನಡೆದಿದ್ದನು. ಸ್ವಲ್ಪ ಜಾಗರೂಕಳಾಗಿದ್ದ ಸುಮಾ ವೀಲ್ ಚೇರ್ ತರುವಷ್ಟರಲ್ಲಿ ಗೌತಮ್ ಲಿಫ್ಟ್ ಬಳಿ ಹೋಗಿಯಾಗಿತ್ತು. ಮಾಡಿದ ಒಂದು ತಪ್ಪಿಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಳು ಪ್ರಣತಿ. ಏನಾದರೂ ನಡೆಯಬಾರದ ದುರ್ಘಟನೆ ನಡೆದು ಬಿಟ್ಟರೆ ಕೊಲ್ಲದೆ ಮರಣದಂಡನೆ ಕೊಟ್ಟು ಬಿಡುತ್ತಿದ್ದಳು. ಗುಡಿಯ ಸುತ್ತ ಪ್ರದಕ್ಷಿಣೆ ಹಾಕುತ್ತಿದ್ದವಳ ಬಳಿಗೆ ಓಡಿ ಬಂದಿದ್ದನು ವಿವೇಕ್. ಪ್ರಣತಿ, ಭಾರ್ಗವ್ ಅಂಕಲ್ ನಿನ್ನನ್ನು ಕರ್ಕೊಂಡು ಬರೋಕೆ ಹೇಳಿದ್ರು, ನೋವನ್ನು ಮರೆಮಾಚಿ ಕಿರುನಗೆ ಬೀರುತ್ತಾ ಹೇಳಿದನು. ಯಾಕೆ? ಪ್ರಶ್ನಾರ್ಥಕವಾಗಿ ಅವನತ್ತ ನೋಡಿದಳು. ಏನೇಳಬೇಕು ತೋಚಲಿಲ್ಲ ವಿವೇಕ್ಗೆ. ಕಾಲ್ ಮಾಡಬಹುದಿತ್ತಲ್ಲ, ಸುಮ್ಮನೆ ನೀವು ಬರೋ ತೊಂದರೆ ತಗೊಂಡ್ರಿ, ಶಾಂತವಾಗಿ ಹೇಳಿದಳು. ಅವನ ಮೊಗ ತುಸು ಬಿಳುಚಿಕೊಂಡಿತ್ತು. ಹೊರಗೆ ಶಾಂತವಾಗಿ ಕಾಣುವ ಪ್ರಯತ್ನ ಮಾಡಿದಷ್ಟು ಸೋಲುತ್ತಿದ್ದನವನು. ಅವನ ಕಸಿವಿಸಿಯನ್ನು ಕಂಡು ಓಕೆ ನಡೀರಿ ಸರಿದು ನಡೆದಳು. ತುಂಬಿದ ಕಂಗಳನ್ನು ಒರೆಸಿಕೊಂಡವನು ಅವಳ ಹಿಂದೆ ನಡೆದ. ಸಿಂಧು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮುಂದೆ ಕಾರು ನಿಂತಾಗ ಹೆದರಿದ ಪ್ರಣತಿ, ವಿವೇಕ್ ಏನಾಯಿತು, ಇಲ್ಯಾಕೆ ನನ್ನ ಕರೆದುಕೊಂಡು ಬಂದ್ರಿ? ಅವಳ ಕಣ್ಣ ಮುಂದೆ ಅಪ್ಪನ ಮುಖ ತೇಲಿ ಹೋಯಿತು. ಅದು ಪ್ರಣತಿ, ಸರ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಮುಚ್ಚಿಡಲಾಗದೆ ಹೇಳಿ ಅವಳನ್ನು ಸಂತೈಸುವ ಯತ್ನ ನಡೆಸಿದನು. ಪಪ್ಪ ಎಂದವಳು ತಟಸ್ಥಳಾಗಿ ಕುಳಿತು ಬಿಟ್ಟಳು. ಗಾಬರಿಯಾದ ವಿವೇಕ್ ಪ್ರಣತಿ ಅವಳ ಭುಜ ಹಿಡಿದು ಅಲುಗಿಸಿದನು. ಕಾರಿನ ಡೋರನ್ನು ತೆಗೆದು ಅಳುತ್ತಾ ಓಡಿದವಳನ್ನು ಹಿಂಬಾಲಿಸಿದನು ವಿವೇಕ್. ಒಮ್ಮೆಲೆ ಫೋನ್ ಬಡಿದುಕೊಳ್ಳಲು ಬೆಚ್ಚಿ ನಿಂತನು. ಬಾಸ್, ಪ್ರಣತಿ ತುಂಬ ಅಳ್ತಿದ್ದಾಳೆ, ಆತಂಕದಿಂದ ಹೇಳಿದನು. You pool, ಅವಳಿಗೆ ಹೇಳ್ಬೇಡ ಅಂತ ಹೇಳಿರ್ಲಿಲ್ವಾ? ರೇಗಿದ ಗೌತಮ್. ಅವರು ದಾರಿಯುದ್ದಕ್ಕೂ ಕೇಳ್ತಾನೇ ಇದ್ರು ಬಾಸ್, ಸಮಜಾಯಿಸಿ ನೀಡಿದ. ನಿಟ್ಟುಸಿರೊಂದನ್ನು ಹೊರಚೆಲ್ಲಿದವನು, ಓಕೆ, ಅವಳ ಜೊತೆನೇ ಬಾ, ಕರೆ ಕಡಿತಗೊಳಿಸಿದ್ದ. ICU ward ಮುಂದೆ ಓಡಿ ಬಂದಾಗ ಅಲ್ಲೇ ನಿಂತಿದ್ದ ಗೌತಮ್ನನ್ನು ನೋಡಿ ಅವಳ ಮನ ಬೇರೆ ಏನನ್ನೋ ಶಂಕಿಸಿತ್ತು. ಬಾಗಿಲು ತಳ್ಳಿಕೊಂಡು ಹೋಗಲು ಯತ್ನಿಸಿದವಳನ್ನು ತಡೆದವನು, ಪ್ರಣತಿ ಒಳಗೋಗೋ ಹಾಗಿಲ್ಲ, ಡಾಕ್ಟರ್ ಚೆಕಪ್ ಮಾಡ್ತಿದ್ದಾರೆ, ಮೆಲುವಾಗಿ ಹೇಳಿದರೂ ಅವನ ದನಿ ಬಿಗುವಾಗಿಯೇ ಇತ್ತು.
ಅಲ್ಲೇ ಕುಸಿದು ಕುಳಿತವಳು ಮನಸಾರೆ ಅತ್ತಳು. ಬಂದ ವಿವೇಕ್ ಅವಳನ್ನು ಸಂತೈಸಿ ತನ್ನ ತೋಳಲ್ಲಿ ಒರಗಿಸಿಕೊಂಡು ಸಮಾಧಾನ ಮಾಡುತ್ತಿದ್ದನು. ಅವನ ಮೇಲೆ ಕ್ಷಣ ಮಾತ್ರದಲ್ಲಿ ಸಿಟ್ಟು ಬಂದು ಬೃಹದಾಕಾರದವಾಗಿ ಬೆಳೆಯಿತು ಗೌತಮ್ ಮನದಲ್ಲಿ. ಗೋಡೆಗೆ ಮುಷ್ಟಿ ಹಿಡಿದು ಗುದ್ದಿದಾಗ ಸುಮಾ ತಲ್ಲಣಿಸಿ ಹೋದಳು. ವಿಷಯ ತಿಳಿದು ಓಡಿ ಬಂದಿದ್ದರು ರಾಘವ್ ಹಾಗೂ ರೇಖಾ. ರಾಘವ್ ಮಗನ ಬಳಿ ವಿಚಾರಿಸಲು ಅವನು ನಡೆದುದು ಎಲ್ಲವನ್ನೂ ವಿವರಿಸಿದನು. ರೇಖಾ ಪ್ರಣತಿ ಬಳಿ ಬಂದವರು ವಿವೇಕ್ಗೆ ಹೋಗುವಂತೆ ಸನ್ನೆ ಮಾಡಿದರು. ಅಲ್ಲಿಂದ ಎದ್ದ ವಿವೇಕ್ ಗೌತಮ್ ಪಕ್ಕ ಹೋಗಿ ನಿಂತಾಗ ಕಣ್ಣಲ್ಲೇ ಅವನನ್ನು ಸುಟ್ಟು ಬಿಡುವಂತೆ ನೋಡಿದನು ಗೌತಮ್. ವಿವೇಕ್ ಆ ಸಮಯದಲ್ಲಿ ಅಷ್ಟು ತಲೆಕೆಡಿಸಿಕೊಳ್ಳಲು ಹೋಗಲಿಲ್ಲ. ಸುಮಾ ಒಬ್ಬಂಟಿಯಾಗಿ ದೂರವೇ ನಿಂತಿದ್ದಳು. ಅವಳ ಕಣ್ಣುಗಳು ಕೊಳವಾಗಿದ್ದವು. ಗೆಳತಿಗೆ ಪ್ರಣತಿ ತಂದೆಯನ್ನು ಪರಿಚಯಿಸಿದ್ದಳು. ಒಂದೆರಡು ಬಾರಿ ಅವರ ಮನೆಗೆ ಹೋದಾಗ ಸ್ವಂತ ಮಗಳಂತೆ ನೋಡಿಕೊಂಡಿದ್ದರು. ನೆನೆದವಳ ದುಃಖ ಹಿಮ್ಮಡಿಯಾಯಿತು. ಪುಟ್ಟ, ಈ ಸಮಯದಲ್ಲಿ ನೀನೇ ಹೀಗೆ ಅಳ್ತಾ ಕುಳಿತ್ರೆ ಹೇಗೆ ಕಂದ? ಪಪ್ಪನ್ಗೇನೂ ಆಗಲ್ಲ, ನೀನು ಧೈರ್ಯವಾಗಿರು. ಅವಳ ತಲೆ ಸವರಿ ಅವಳನ್ನು ಎದೆಗಾನಿಸಿಕೊಂಡರು ರೇಖಾ. ಮೆಲ್ಲನೆ ಕಂಗಳನ್ನು ಎತ್ತಿ ಅವರತ್ತ ನೋಡಿದಳು. ಅವರ ಮೇಲೆ ಕ್ರೋಧದ ಜ್ವಾಲೆಯೇ ಹೊತ್ತಿ ಉರಿದಿತ್ತು. ಆ ಸಮಯದಲ್ಲಿ ಪ್ರಣತಿಗೆ ದ್ವೇಷಕ್ಕಿಂತ ಅಪ್ಪ ಮುಖ್ಯವಾಗಿದ್ದರು. ಕೊಳವಾಗಿದ್ದ ಕಂಗಳನ್ನು ಒರೆಸುತ್ತಾ ಅವರಿಂದ ಸರಿದು ಕುಳಿತಳು. ಆದರೆ ರೇಖಾ ಅವಳನ್ನು ಬಿಟ್ಟು ಅತ್ತಿತ್ತ ಕದಲಲಿಲ್ಲ. ಡಾಕ್ಟರ್ ಹೇಳುತ್ತಿದ್ದ ಪ್ರತಿಯೊಂದು ಪ್ರಿಸ್ಕ್ರಿಪ್ಷನ್ ಎಲ್ಲವನ್ನು ಗೌತಮ್ ವಿವೇಕ್ ನೋಡಿಕೊಳ್ಳುತ್ತಿದ್ದರು. 2 ಗಂಟೆಗಳ ನಂತರ ಹೊರಬಂದ ಡಾಕ್ಟರ್, ಏನೂ ತೊಂದರೆ ಇಲ್ಲ, ಮೈಲ್ಡಾಗಿ ಶಾಕ್ಗೆ ಒಳಗಾಗಿದ್ದಾರೆ ಅಷ್ಟೆ. ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ನೀವು ಅವರನ್ನು ಮಾತಾಡಿಸಬಹುದು, ಆದರೆ ಜಾಸ್ತಿ ಸ್ಟ್ರೆಸ್ ಕೊಡಬೇಡಿ ಹೇಳಿ ನಗುತ್ತಾ, Gautam, Raghav, come to my cabin ಹೇಳಿ ಅಲ್ಲಿಂದ ನಡೆದರು. ಪ್ರಣತಿಯಂತೂ ತಂದೆಯನ್ನು ನೋಡಲು ಕಾತರಳಾಗಿದ್ದಳು. ಅವರೆಲ್ಲರ ಜೊತೆಗಿದ್ದಿದ್ದು ಒಂದು ರೀತಿಯಲ್ಲಿ ಉಸಿರುಗಟ್ಟಿಸುವಂತೆ ಮಾಡಿತ್ತು. ಕೋಪ ಬಂದರೂ ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿಯಲ್ಲಿದ್ದಳು. Tilak, anything serious? Chair ಮೇಲೆ ಕೂರುತ್ತಾ ಕೇಳಿದರು Raghav. No no, he is fine, but I have some doubts. ನೇರವಾಗಿ ಅಪ್ಪ ಮಗನತ್ತ ನೋಡಿದರು. ಏನದು? ರಾಘವ್ ಒಬ್ಬುಗಳು ಗಂಟಾದರೆ ಗೌತಮ್ ತಲೆ ನೆಲ ನೋಡಿತ್ತು. ಅವರಿಗೆ ಪ್ರಜ್ಞೆ ಬಂದ ತಕ್ಷಣ ಹೇಳಿದ ಮೊದಲನ ಮಾತೇನು ಗೊತ್ತಾ? ರಾಘವ್, ನಾನು ನಿನ್ನ ತಂಗಿಗೆ ಮೋಸ ಮಾಡಿಲ್ಲ, ಅವಳು ನನ್ನ ಸರ್ವಸ್ವ ಆಗಿದ್ಲು. ಇದೇ ದ್ವೇಷಕ್ಕೆ ನನ್ನ ಮಗಳ ಮೇಲೆ ಸೇಡು ತೀರಿಸ್ಕೋಬೇಡ, ಬೇಡ ಗೌತಮ್ ಎಂದು. ಇದನ್ನು ಹೇಳಿದಾಗ ಅವ್ರ BP sudden hike ಆಗಿತ್ತು. ವಿವರಿಸಿದರು ಡಾಕ್ಟರ್ ತಿಲಕ್. ಗೌತಮ್, ನೀನು ಹೋಗು ಎಂದು ಹೇಳಿದ ರಾಘವ್ ತಿಲಕ್ ಮುಂದಕ್ಕೆ ಬಾಗಿ ಕುಳಿತರು.
ನನಗೆ ಅವನ ಮೇಲೆ ದ್ವೇಷ ಇರೋದು ನಿಜ ತಿಲಕ್, ಆದರೆ ಪ್ರಣತಿ ನನ್ನ ಸೊಸೆ, ನನ್ನ ಮಗನ ಹೆಂಡತಿ, ಅವಳ ಮೇಲೆ ಏನಕ್ಕೆ ಸೇಡು ತೀರಿಸ್ಕೊಳ್ಳಿ ಗಂಭೀರವಾಗಿ ಹೇಳಿದರು. ಶಾಕ್ ಆದವರಂತೆ ಕಣ್ಣರಳಿಸಿದರು ಡಾಕ್ಟರ್ ತಿಲಕ್. ಏನೋ ಹೇಳ್ತಾ ಇದೀಯಾ ನೀನು ಅಂದರೆ? ಬೆರಗುಗಣ್ಣಿನಿಂದ ಅವರೆಡೆಗೆ ನೋಡಿದರು. ಹೌದು, ಪ್ರಣತಿ ಗೌತಮ್ ಗಂಡ ಹೆಂಡತಿ, ನೀರಸ ದನಿಯಲ್ಲಿ ಹೇಳಿದವರು ಅಂದಿನ ದಿನ ನಡೆದ ಘಟನೆಯನ್ನೆಲ್ಲ ಸವಿಸ್ತಾರವಾಗಿ ವಿವರಿಸಿದರು. ಸಹೃದಯದ ಸಾಹಿತ್ಯಾಭಿಮಾನಿಗಳೇ, thank you so much ಈ ಚಾನೆಲ್ನ ವಿಸಿಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿಗೆ ಈ ಕತೆನ ಮುಗಿಸ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.